ತೂಗುದೀಪ್ ಶ್ರೀನಿವಾಸರವರ ಸುಪುತ್ರನಾಗಿ ತಂದೆಯನ್ನು ಕೂಡ ಮೀರಿಸಿದಂಥ ಎತ್ತರಕ್ಕೆ ಹೋದಂತಹವರು ನಮ್ಮ ದರ್ಶನ್ ತೂಗುದೀಪ್ ಶ್ರೀನಿವಾಸರವರು. ಇಷ್ಟೆಲ್ಲ ಮಾಡಿಯೂ ಕೂಡ ಯಶಸ್ಸಿನ ತುತ್ತ ತುದಿಯಲ್ಲಿದ್ದೂ ಕೂಡ ಅಷ್ಟೇ ವಿನೀತವಾಗಿ ನಿಂತಿರ್ತಕ್ಕಂಥ ದರ್ಶನ್ ಎಲ್ಲರಿಗೂ ಕೂಡ ಬೆರಗು ಮೂಡಿಸ್ತಕ್ಕಂಥ ಒಂದು ವ್ಯಕ್ತಿತ್ವ. ಸಾಧನೆಯ ಮುಖಾಂತರ ವ್ಯಕ್ತಿ ಎತ್ತರಕ್ಕೆ ಹೋಗಬಹುದು, ಆದರೆ ಓದ್ ಹೋದಂತಹ ಎತ್ತರವನ್ನು, ಏರಿದ ಎತ್ತರವನ್ನು ಉಳಿಸ್ಕೊಳ್ತಕ್ಕಂಥದ್ದು ತುಂಬ ಕಷ್ಟದ ಕೆಲಸ. ಯಾವ ರೀತಿ ಯಶಸ್ಸಿನ ತುತ್ತ ತುದಿಗೆ ಹೋಗಲಿಕ್ಕೆ ಶಿಸ್ತು ಬೇಕೋ ಅದಕ್ಕಿಂತ ಹೆಚ್ಚಿನ ಶಿಸ್ತು, ಪರಿಶ್ರಮ ಆ ಯಶಸ್ಸನ್ನು ಕಾಪಾಡ್ಕೊಳ್ತಕ್ಕಂಥದ್ದಕ್ಕೆ ಬೇಕಾಗುತ್ತೆ. ಅಂತಹದೊಂದು ರೀತಿಯಲ್ಲಿ ಹಲವಾರು ಸದ್ಗುಣಗಳನ್ನು ಮೇಳೈಸ್ಕೊಂಡಿರ್ತಕ್ಕಂಥ ದರ್ಶನ್ ಚಿತ್ರರಂಗಕ್ಕೆ ಕಾಲಿಟ್ಟು ಇಪ್ಪತ್ತೈದು ವರ್ಷಗಳು ಇಪ್ಪತ್ತೈದು ವರ್ಷಗಳು ತುಂಬಿರ್ತಕ್ಕಂಥ ಈ ಪವಿತ್ರ ಗಳಿಗೆಯಲ್ಲಿ ನಾಡಿನ ಪೂಜ್ಯ ಸ್ವಾಮೀಜಿಯವರು, ನಾವು, ನೀವು, ಅಭಿಮಾನಿಗಳು ಎಲ್ಲರೂ ಕೂಡ ಬಂದು ಆರೈಸ್ತಾ ಇರ್ತಕ್ಕಂಥದ್ದು, ಅಭಿನಂದಿಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಇದೆ. ಕಲೆಗಾರ ಸದಾ ತನ್ನ ಅಭಿಮಾನಿಗಳನ್ನು, ಕಲೆಯನ್ನು ಆರಾಧಿಸುವವರನ್ನು ಸಂತೋಷವಾಗಿ ಇಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಕಲೆಯನ್ನು ಆರಾಧಿಸಿ ಕಲೆಯನ್ನು ಪೋಷಿಸ್ತಕ್ಕಂಥ, ಕಲೆಯನ್ನು ಅಭಿಮಂತ್ರಿಸ್ತಕ್ಕಂಥ ವ್ಯಕ್ತಿ ಸಾಕಷ್ಟು ಸಮಸ್ಯೆಗಳಿರ್ತವೆ, ನೋವುಗಳಿರ್ತವೆ. ಆ ಎಲ್ಲ ನೋವುಗಳನ್ನು ಇಟ್ಟು ಪಕ್ಕಕ್ಕೆ ಇಟ್ಟು ವ್ಯಕ್ತಿಗಳನ್ನು, ಜನಸಮುದಾಯವನ್ನು ಸಂತೋಷದಲ್ಲಿ ಇಡ್ತಕ್ಕಂಥ ಒಂದು ಕಾರ್ಯಕ್ರ ಕಾರ್ಯ ಇದೆಯಲ್ಲ, ಅದು ಬಹು ತ್ಯಾಗದ ಭಾವದಿಂದ ಮಾತ್ರ ಬರ್ತಕ್ಕಂಥದ್ದು. ಅಂತಹ ರೀತಿಯಲ್ಲಿ ಕಲೆಗೆ ತನ್ನ ಬದುಕನ್ನು ಸಮರ್ಪಣೆ ಮಾಡಿಕೊಂಡು ಇನ್ನೂ ಕೂಡ ಸಾಕಷ್ಟು ಅಷ್ಟೇ ಯಶಸ್ಸಿನಿಂದ ಮುಂದೆ ಹೋಗ್ತಾ ಇರ್ತಕ್ಕಂಥ ದರ್ಶನ್ ಅವರಿಗೆ ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳ ಪೂರ್ಣ ಆರೈಕೆ, ಅವರ ಯಶಸ್ಸು ಮತ್ತಷ್ಟು ತುತ್ತ ತುದಿಗೆ ಹೋಗಲಿಕ್ಕೆ ಇರಲಿ ಎಂಬ ಮಾತನ್ನೇ ಸಂದರ್ಭದಲ್ಲಿ ಹೇಳಿ, ಕಲೆಯನ್ನು ಆರಾಧಿಸಲಿಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಬಂದಂಥ ನಿಮ್ಮೆಲ್ಲರಿಗೂ ಕೂಡ ಕಾಲಭೈರವೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇಪ್ಪತ್ತೈದು ವಸಂತಗಳನ್ನ ಚಿತ್ರರಂಗದಲ್ಲಿ ಕಳೆದಿರುವಂಥದ್ದು. ಇಪ್ಪತ್ತೈದು ವರ್ಷಗಳಲ್ಲಿ ದರ್ಶನ್ ರವರು ಅನುಭವಿಸಿರುವಂತಹ ಆ ಮಾನಸಿಕ ನೋವುಗಳಿತ್ತಲ್ಲ, ಬಹುಶಃ ಯಾವುದೇ ನಟ ಅನುಭವಿಸಿರಕ್ಕಿಲ್ಲ. ದರ್ಶನ್ ರವರ ಸಿನಿಮಾ ಕೆರಿಯರ್ ಮುಗಿಸೇ ಬಿಟ್ವಿ, ಮುಗದೇ ಹೋಯ್ತು ಅಂತ ಅನ್ಕೊಂಡಿರ್ಬೇಕಾದ್ರೆ ಫಿನಿಕ್ಸ್ ತರ ಯಾವುದಕ್ಕೂ ಎದರದೆ ಫಿನಿಕ್ಸ್ ತರ ಎದ್ದು ಬಂದಂತಹ ಯಾವುದಾದ್ರೂ ಒಬ್ಬ ನಟ ಇದ್ರೆ ಅದು ದರ್ಶನ್ ಮಾತ್ರ. ಇಪ್ಪತ್ತೈದು ವರ್ಷದ ಏನು ಸಂಭ್ರಮಾಚರಣೆ ಮಾಡ್ಕೊಳ್ತಾ ಇದ್ದಾರೆ. ಬಹಳಷ್ಟು ಜನ ಅವರ ಸಾಧನೆಯನ್ನ ಮಾತಾ ಸಾಧನೆಯ ಬಗ್ಗೆ ಮಾತಾಡಿದ್ದಾರೆ. ಇದೇ ರೀತಿ ಸಾಹಸ ಸಿಂಹ ವಿಷ್ಣುವರ್ಧನ್ ರವರು ಸಹ ಬಹಳಷ್ಟು ನೋವುಗಳನ್ನು ಅನುಭವಿಸಿರುವಂಥವ್ರು. ಅವರ ಸಿನಿಮಾಗಳು ಬಂದಾಗ ಅವರ ಕಟ್ಟೌಟುಗಳ ಇಲ್ಲದಂತಹ ಮಾಡಿದಂತಹ ವಿಚಾರಗಳನ್ನು ನಾವು ಹಿಂದೆ ನೋಡ್ತಾ ಇದ್ವಿ. ಅವರ ಕಾರಿನ ಮೇಲೆ ಕಲ್ಲನ್ನು ತೋರಿದಂತ ನಾವು ನೋಡ್ತಾ ಇದ್ವಿ.
ನಮಗೆ ಕನ್ನಡ ಚಿತ್ರರಂಗದ ಸಹವಾಸವೇ ಬೇಡ ಅಂತೇಳಿ ನಾವು ಕನ್ನಡ ಚಿತ್ರರಂಗಕ್ಕೆ ನಿವೃತ್ತಿ ಮಾ ಆಗ್ತಾ ಇದ್ದೀನಿ ಅಂತೇಳಿ ವಿದಾಯ ಹೇಳಿದಂತಹ ವಿಷ್ಣುವರ್ಧನ್ ರವರನ್ನ ಮತ್ತೊಮ್ಮೆ ಮನವೊಲಿಸಿ ಕರ್ಕೊಂಡು ಬಂದಿರೋದು ಇದೆ. ಅಂದ್ರೆ ಆ ಸಮಯದಲ್ಲೂ ಸಹ ವಿಷ್ಣುವರ್ಧನ್ ರವರಿಗೆ ಅಷ್ಟೊಂದು ಮಾನಸಿಕ ಹಿಂಸೆ ಕೊಟ್ಟಂಥದ್ದು. ದರ್ಶನ್ ರವರಿಗೂ ಸಹ ಅವರು ಖಡಕ್ ಮಾತಿನಿಂದ ಮಾತನಾಡಿರುವಂತಹ ಮಾತುಗಳಿಂದಾಗಿ ಅವರಿಗೆ ಪತ್ರಿಕೋದ್ಯಮ ನಿಷೇಧ ಮಾಡಿತ್ತು. ಸ್ಯಾಟಲೈಟ್ ಚಾನೆಲ್ಗಳು ಇವರ ಯಾವುದು ಚಿತ್ರಗಳ ಬಗ್ಗೆ ಪ್ರಮೋಷನ್ ಮಾಡಲ್ಲ ಅಂತ ಹೇಳಿತ್ತು. ಆದರೂ ಸಹ ಕ್ರಾಂತಿ ಸಿನಿಮಾವನ್ನ ಯೂಟ್ಯೂಬ್ ಚಾನೆಲ್ಗಳು ಮತ್ತು ಅಭಿಮಾನಿಗಳು ಪ್ರಚಾರ ಮಾಡಿ ಗೆಲ್ಲಿಸಿದಂತಹ ಕೀರ್ತಿ ದರ್ಶನ್ ಅಭಿಮಾನಿಗಳಿಗೆ ಸಲ್ಲುತ್ತೆ. ಇವತ್ತು ಕಾಟೇರ ಸಿನಿಮಾ ಬಂತು, ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಕಾಟೇರ ಸಿನಿಮಾಗಳ ಬಗ್ಗೆ ತೋರ್ಸೋಕ್ಕೆ ಶುರು ಮಾಡಿದ್ರು. ಕಾಟೇರ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನು ನಿರ್ಮಿಸಿದಂತಹ ಚಿತ್ರ. ಕಾಟೇರ ಇವತ್ತಿಗೂ ಸಹ ರಿಲೀಸ್ ಆದಾಗಿನಿಂದ ಇವತ್ತಿಗೂ ಸಹ ಕಾಟೇರ ಸಿನಿಮಾದ ಕಲೆಕ್ಷನ್ ಡೌನ್ ಆಗಿಲ್ಲ. ಬಹುಶಃ ಮರಳುಗಾಡಿನಲ್ಲಿ ಓ ಎಸ್ ಎಸ್ ಯಾವ ರೀತಿ ಸಿಗುತ್ತಲ್ಲ ಕನ್ನಡ ಚಿತ್ರರಂಗಕ್ಕೆ, ಮರಳುಗಾಡಿನಲ್ಲಿ ಓ ಎಸ್ ಎಸ್ ರೀತಿಯಲ್ಲಿ ಕಾಟೇರ ಸಿನಿಮಾ ಸಿಕ್ಕಿದೆ. ಕಾಟೇರ ಸಿನಿಮಾದ ಒಂದು ಯಶಸ್ಸು ಬಹಳಷ್ಟು ಜನಕ್ಕೆ ಸ್ಫೂರ್ತಿಯನ್ನು ಕೊಟ್ಟಿದೆ. ಅವರ ಜೀವನ ಜೀವ ಮತ್ತು ಜೀವನಗಳಿಗೆ ಒಂದು ಬೆಳಕನ್ನು ತೋರಿಸಿದೆ. ಇವತ್ತು ಸ್ವಾಮೀಜಿಯವರು ಮಾತನಾಡಿದ್ರು. ತೂಗುದೀಪು ಶ್ರೀನಿವಾಸ್ರವರ ಮಗ ದರ್ಶನ್ ತೂಗುದೀಪು ಶ್ರೀನಿವಾಸ್ ಅವರು ಇಷ್ಟೆತ್ತರಕ್ಕೆ ಬೆಳೆದಿದ್ದಾರೆ ಅಂತೇಳಿ ಆದಿಚುಂಚನಗಿರಿಯ ಮಠದ ಸ್ವಾಮೀಜಿಯವರು ಮಾತನಾಡಿದ್ದಾರೆ. ಬಹಳಷ್ಟು ಜನ ಇವತ್ತು ಅವರನ್ನ ಕೊಂಡಾಡಿದ್ದಾರೆ. ಯಾಕೆ ಅಂದ್ರೆ ಎಲ್ಲಿ ತನ್ನ ಬದ್ಧತೆ ಇರುತ್ತೋ, ಎಲ್ಲಿ ಯಾರಿಗೂ ಸರೆಂಡರ್ ಆಗದೆ, ಯಾರಿಗೂ ತಲೆಬಾಗದೆ, ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ ನಾನು ನಡ್ತಾ ನಾನು ಮಾಡ್ತಾ ಇರೋದು ಕರೆಕ್ಟ್ ಇದೆ ಅಂತೇಳಿ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಗೆ ಏನು ದರ್ಶನ್ ರವರು ಕಾಲಿಟ್ಕೊಂಡು ಹೋದ್ರೋ ಅವರ ಅಭಿಮಾನಿಗಳು ಯಾವತ್ತೂ ಅವರನ್ನ ಕೈ ಬಿಟ್ಟಿಲ್ಲ. ಅವರ ಹುಟ್ಟುಹಬ್ಬದ ದಿನ ಜನಸ್ತೋಮ, ಇಡೀ ರಾತ್ರಿ ಜನಸ್ತೋಮ ನಡೆದಿದ್ದನ್ನು ನಾವು ನೋಡಿದ್ದೀವಿ. ಇದು ದರ್ಶನ್ ರವರಿಗೆ ದರ್ಶನ್ ಅವರೇ ಸಾಟಿ ಅಂತೇಳಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದಂತಹ ದರ್ಶನ್ ರವರು ಕಾಟೇರದ ಮೂಲಕ ನನ್ ನಾನು ಏನು ಅಂತ ತೋರಿಸಿದಂತಹ ದರ್ಶನ್ ರವರು ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಒಂದು ಯಶಸ್ಸಿನ ಮೈಲಿ ಮೆಟ್ಟಿಲು ಏರಿ ಯಶಸ್ಸಿನ ಮೆಟ್ಟಿಲಿನಲ್ಲಿ ನಿಂತಿದ್ದಾರೆ. ಇಪ್ಪತ್ತೈದು ವರ್ಷಗಳ ಕಾಲ ಇಪ್ಪತ್ತೈದು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಏಳು ಬೀಳುಗಳನ್ನು ಕಂಡು ಒಬ್ಬ ಸಾಮಾನ್ಯ ಲೈಟ್ ಬ್ಯಾಗ್ ಲೈಟ್ ಬಾಯ್ ಹಾಕಿಕೊಂಡು ಅಣಜಿ ನಾಗರಾಜ್ ಅವ್ರ ಜೊತೆ ಫುಟ್ಪಾತ್ನಲ್ಲಿ ರೈಸ್ ಬಾತ್ ತಿಂದಿರೋದನ್ನ ನಾವು ಕೇಳಿದ್ದೀವಿ. ಅಂತಹ ಒಬ್ಬ ನಟ ಇವತ್ತು ಎತ್ತರಕ್ಕೆ ಹೋದರೂ ಸಹ ಅಭಿಮಾನಿಗಳನ್ನ ಮರೆಯದೆ ಅಭಿಮಾನಿಗಳನ್ನ ಅಪ್ಪುಕೊಂಡು ಅವರು ದರ್ಶನ್ ರವರು ಯಾವತ್ತಿಗೂ ಸಹ ಕನ್ನಡದಲ್ಲಿ ಒಬ್ಬ ಸೂಪರ್ ಸ್ಟಾರ್ ಆಗಿ ಅತಿ ಎತ್ತರದ ತಾರೆಯಾಗಿ ಮಿಂಚ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷಗಳ ಅವರ ಚಿತ್ರರಂಗದ ಪಯಣಕ್ಕೆ ನಿಮ್ಮ AKSHARA MEDIA ಅವರಿಗೆ ಶುಭವನ್ನ ಕೋರುತ್ತೆ. ಇನ್ನು ಹಲವಾರು ಒಳ್ಳೆ ಒಳ್ಳೆಯ ಚಿತ್ರಗಳನ್ನು ಅವರು ಮಾಡಲಿ, ಅವರ ಚಿತ್ರಗಳು ಯಜಮಾನ ಆಗಿರ್ಬೋದು, ಕ್ರಾಂತಿ ಆಗಿರ್ಬೋದು, ಮತ್ತೆ ಕಾಟೇರ ಆಗಿರ್ಬೋದು, ಎಲ್ಲ ಚಿತ್ರಗಳು ಇತ್ತೀಚೆಗೆ ಬರ್ತಾ ಇರುವಂತಹ ಎಲ್ಲ ಚಿತ್ರಗಳು ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾವೆ. ಯಜಮಾನದಲ್ಲಿ ಏನು ಮಲ್ಟಿನ್ಯಾಷನಲ್ ಕಂಪನಿಗಳ ವಿರುದ್ಧ ಅಲ್ಲಿ ಯಾವ ರೀತಿ ಮೋಸ ಮಾಡ್ತಾರೆ ಅಂತ ತೋರಿಸಿದ್ರು. ಶಿ ಕ್ರಾಂತಿಯಲ್ಲಿ ಶಿಕ್ಷಣದಲ್ಲಿ ಯಾವ ರೀತಿಯಾಗಂತ ಮೋಸ ನಡೀತಾ ಇದೆ ಅಂತ ತೋರಿಸಿದ್ರು. ಕಾಟೇರದಲ್ಲಿ ಏನು ಬಲಾಢ್ಯರು ಈ ಧ್ವನಿ ಇಲ್ಲದವರನ್ನ ಯಾವ ರೀತಿ ತುಳಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಾಟೇರ ಸಿನಿಮಾದಲ್ಲಿ ತೋರಿಸಿದ್ರು. ಅದೇ ರೀತಿ ದರ್ಶನ್ ರವರು ಸಾಮಾಜಿಕ ಕಳಕಳಿ ಇರುವಂತಹ ಚಿತ್ರಗಳನ್ನ ಮಾಡಲಿ, ಒಂದು ಉತ್ತಮವಾದಂತಹ ಸಂದೇಶ ಕೊಡಲಿ ಅಂತೇಳಿ ನಿಮ್ಮ AKSHARA MEDIA ಹಾರೈಸುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.